ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯಾಗಿದೆ. ಆದರೆ ಇದು BJP ಯೊಳಗೆ ಉಂಟು ಮಾಡಬಹುದಾದ ಪರಿಣಾಮಗಳ ಬಗ್ಗೆ ಕೂಡ ಕುತೂಹಲಗಳು ಮೂಡಿವೆ. ಈವರೆಗೆ ಪಕ್ಷದೊಳಗಿದ್ದು BJP ಗೆ ನುಂಗಲೂ ಆಗದ ತುಪ್ಪಲೂ ಆಗದ ಬಿಸಿ ತುಪ್ಪವಾಗಿದ್ದ ಯತ್ನಾಳ್ ಈಗ ಉಚ್ಚಾಟನೆ ಬಳಿಕ ಪಕ್ಷದ ಪಾಲಿಗೆ ಇಕ್ಕಟ್ಟಿನ ಸ್ಥಿತಿ ಬರೋಕೆ ಕಾರಣರಾಗ್ತಾರಾ ಅನ್ನೋ ಪ್ರಶ್ನೆ ಎದ್ದಿದೆ. ಯತ್ನಾಳ್ ಉಚ್ಚಾಟನೆ ಮೂಲಕ BJP ಹೈಕಮಾಂಡ್ ಯಡಿಯೂರಪ್ಪ ಕುಟುಂಬಕ್ಕೆ ಮಣೆ ಹಾಕಿದೆ ಅಂತ ಟೀಕೆ ಮಾಡಲಾಗ್ತಿದೆ. ಅಂದ್ರೆ ಪಕ್ಷ ಭ್ರಷ್ಟಾಚಾರಕ್ಕೆ ಮಣೆ ಹಾಕಿದಂತಾಗತ್ತೆ ಅಂತ ಈ ಬೆಳವಣಿಗೆಯನ್ನ ವ್ಯಾಖ್ಯಾನ ಮಾಡಲಾಗ್ತಿದೆ. ಆದರೆ ಉಚ್ಚಾಟನೆ ಬಳಿಕ ಯತ್ನಾಳ್ ಒಬ್ಬಂಟಿ ಆಗ್ಲಿದ್ದಾರೆ ಅನ್ನೋ ಪಕ್ಷದವರ ನಿರೀಕ್ಷೆ ಸುಳ್ಳಾದಂತಿದೆ. ಈಗ ಯತ್ನಾಳ್ ಉಚ್ಚಾಟನೆ ನಂತರ BJP ಯಲ್ಲಿ ಏನಾಗಲಿದೆ? ಸಮುದಾಯದ ಮಠಾಧೀಶರು ನೀಡಿರುವ ಎಚ್ಚರಿಕೆ BJP ಮೇಲೆ ಬೀರಬಹುದಾದ ಪರಿಣಾಮ ಏನಿರಬಹುದು? ಉಚ್ಚಾಟನೆ ನಿರ್ಧಾರದ ಮರುಪರಿಶೀಲನೆಗೆ ಒಂದು ಹಂತದಲ್ಲಿ ನಿಜವಾಗಿಯೂ BJP ಹೈಕಮಾಂಡ್ ಮುಂದಾಗ್ಬಿಡಬಹುದಾ? ಈ ಉಚ್ಚಾಟನೆ ಬಂಡೆದ್ದವರನ್ನ ಬೆದರಿಸೋದಾ ಅಥವಾ ಮತ್ತಷ್ಟು ಪ್ರತಿಕೂಲ ಬೆಳವಣಿಗೆಗಳಿಗೆ ಕಾರಣ ಆಗಬಹುದಾ? ಮುಂದಿನ ಹಂತವಾಗಿ ಈಗ ಗೆದ್ದಂತಿರುವ ವಿಜಯೇಂದ್ರಗೆ ಸವಾಲುಗಳು ಎದುರಾಗಲಿವೆಯಾ? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ BJP ಉಚ್ಚಾಟನೆ ಮಾಡಿದೆ. ಯತ್ನಾಳ್ ರಾಜಕಾರಣಿಯಾಗಿ ಏನು, ಯತ್ನಾಳ್ ರಾಜಕಾರಣ ಎಂಥದ್ದು ಅನ್ನೋದು ಗೊತ್ತಿಲ್ಲದೆ ಇರೋದೇನಲ್ಲ. ಹಿಂದುತ್ವ ರಾಜಕೀಯ ಬಿಟ್ಟು ಅವರಿಲ್ಲ, BJP ಗೆ ಬೇಕಿರುವುದು ಕೂಡ ಅದೇ ಆಗಿದೆ. ಹಾಗಾಗಿ ಯತ್ನಾಳ್ ವಿಚಾರದಲ್ಲಿ ಅವರೆಷ್ಟೇ ಅತಿರೇಕಕ್ಕೆ ಹೋದ್ರೂ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನುವಂತೆ BJP ಹೈಕಮಾಂಡ್ ನಿಲುವಿರುತ್ತೆ. ಯತ್ನಾಳ್ BJP ಅಭ್ಯರ್ಥಿಯಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಿಜಾಪುರ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜಾಪುರ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಮತ್ತೆ ಸಂಸದರಾದರು. ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಮೂರರವರೆಗೆ ಕೇಂದ್ರ ಜವಳಿ ಖಾತೆ ರಾಜ್ಯ ಸಚಿವರಾಗಿದ್ರು. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಅವರು ರೈಲ್ವೆ ಖಾತೆಯ ರಾಜ್ಯ ಸಚಿವರಾಗಿದ್ರು. ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜಾಪುರ ಕ್ಷೇತ್ರ ಪುನರ್ವಿಂಗಡಣೆ ನಂತರ ಎಸ್ಸಿ ಮೀಸಲು ಕ್ಷೇತ್ರವಾದ ಬಳಿಕ BJP ಯಿಂದ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಎರಡ್ ಸಾವಿರದ ಹತ್ತರಲ್ಲಿ ಅವರು ಜೆಡಿಎಸ್ ಸೇರಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ವಿಧಾನಸಭೆಗೆ ಜೆಡಿಎಸ್ ಅಭ್ಯರ್ಥಿಯಾಗಿ ಬಿಜಾಪುರ ಕ್ಷೇತ್ರದಿಂದ ಕಣಕ್ಕಿಳಿದ್ರೂ ಕೂಡ ಗೆಲ್ಲೋಕಾಗ್ಲಿಲ್ಲ. ಅದೇ ವರ್ಷ ಅವರು ಮತ್ತೆ BJP ಯನ್ನ ಸೇರಿದ್ರು. ಇದಾದ ಬಳಿಕ ಅವರು ಎರಡು ಬಾರಿ ಉಚ್ಚಾಟನೆಗೊಂಡು ಎರಡು ಬಾರಿನೂ ಮತ್ತೆ BJP ಗೆ ಸೇರಿದವರು ಅನ್ನೋದನ್ನ ನಾವು ಗಮನಿಸಬೇಕು. ಅವರ ರಾಜಕೀಯ ಮುಖ್ಯವಾಗಿ ಮುಸ್ಲಿಮರ ವಿರುದ್ಧ ಪ್ರಚೋದನಕಾರಿ ಭಾಷಣ ಮಾಡೋದರ ಮೇಲೇನೇ ಇದೆ. ಮಾಜಿ ಮುಖ್ಯಮಂತ್ರಿ BS Yediyurappa ಹಾಗೂ ಅವರ ಪುತ್ರ BJP ರಾಜ್ಯಾಧ್ಯಕ್ಷ BY vijayendra ಅವರ ವಿರುದ್ಧ ಬಹಿರಂಗವಾಗಿಯೇ ವಾಗ್ದಾಳಿ ನಡೆಸ್ತಾ ಇದ್ದ ಯತ್ನಾಳ್ ವಿರುದ್ಧ ಹಲವು ಎಚ್ಚರಿಕೆಗಳ ತರುವಾಯ ಅಂತಿಮವಾಗಿ ಹೈಕಮಾಂಡ್ ಈ ಕ್ರಮವನ್ನು ತೆಗೆದುಕೊಂಡಿದೆ. ಯತ್ನಾಳ್ ಅವರನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಿ BJP ಕೇಂದ್ರ ಶಿಸ್ತು ಸಮಿತಿ ಬುಧವಾರ ಆದೇಶ ಹೊರಡಿಸಿದೆ. ಈ ಮೂಲಕ ರಾಜ್ಯ BJP ಯಲ್ಲಿನ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಿರೋದಾಗಿ ಹೈಕಮಾಂಡ್ ಸದ್ಯಕ್ಕಂತೂ ಭಾವಿಸಿದೆ. ನೋಟಿಸ್ನಲ್ಲಿ ಇರೋದೇನು? ಪಕ್ಷದ ಕೇಂದ್ರ ಶಿಸ್ತು ಸಮಿತಿ ಫೆಬ್ರವರಿ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನೀಡಿದ್ದ ಶೋಕಾಸ್ ನೋಟಿಸ್ಗೆ ನಿಮ್ಮ ಪ್ರತಿಕ್ರಿಯೆಯನ್ನ ಪರಿಗಣಿಸಿದೆ ಮತ್ತು ಹಿಂದಿನ ಶೋಕಾಸ್ ನೋಟಿಸ್ಗಳಿಗೆ ಪ್ರತಿಕ್ರಿಯೆಯಾಗಿ ಉತ್ತಮ ನಡವಳಿಕೆಯ ಭರವಸೆಯನ್ನ ನೀಡಿದ್ದರೂ ಪಕ್ಷದ ಶಿಸ್ತನ್ನ ಮತ್ತೆ ಮತ್ತೆ ಉಲ್ಲಂಘನೆ ಮಾಡ್ತಿರುವುದನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ.
ಈ ಹಿನ್ನೆಲೆಯಲ್ಲಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಆರು ವರ್ಷಗಳ ಅವಧಿಗೆ ನಿಮ್ಮನ್ನ ಹೊರಹಾಕೋಕೆ ನಿರ್ಧರಿಸಲಾಗಿದೆ. ನೀವು ಇಲ್ಲಿವರೆಗೆ ಹೊಂದಿದ್ದ ಪಕ್ಷದ ಸ್ಥಾನದಿಂದ ನಿಮ್ಮನ್ನ ವಜಾ ಮಾಡಲಾಗಿದೆ ಅಂತ ಕೇಂದ್ರ ಶಿಸ್ತು ಸಮಿತಿಯ ಸದಸ್ಯ ಕಾರ್ಯದರ್ಶಿ ಓಂ ಪಾಠಕ್ ಆದೇಶದಲ್ಲಿ ತಿಳಿಸಿದ್ದಾರೆ. BJP ಶಿಸ್ತು ಸಮಿತಿ ಎರಡು ಬಾರಿ ಶೋಕಾಸ್ ನೋಟಿಸ್ ನೀಡಿದ್ದರೂ ಪದೇ ಪದೇ ಪಕ್ಷದ ವಿರೋಧಿ ಚಟುವಟಿಕೆ, ಪಕ್ಷದ ಶಿಸ್ತು ಉಲ್ಲಂಘನೆ ಮಾಡ್ತಿದ್ದ ಬಗ್ಗೆ ವರದಿಗಳಿದ್ವು. ಕೊನೆಗೆ ಫೆಬ್ರವರಿ ಹತ್ತರಂದು ಶೋಕಾಸ್ ನೋಟಿಸ್ಗೆ ಯತ್ನಾಳ್ ಉತ್ತರ ನೀಡಿದ್ರು. ಯತ್ನಾಳ್ ಉತ್ತರ ಸ್ಪಷ್ಟನೆ ಒಪ್ಪದ ಕೇಂದ್ರ ಶಿಸ್ತು ಸಮಿತಿ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಪದೇ ಪದೇ ಪಕ್ಷದ ರಾಜ್ಯ ನಾಯಕತ್ವದ ವಿರುದ್ಧ ಟೀಕೆ ಮಾಡ್ತಾ ಅಶಿಸ್ತು ತೋರಿಸಿದ್ದು, ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರುದ್ಧ ಶತ್ರುವಿನ ಹಾಗೆ ಸೆಡ್ಡು ಹೊಡೆದು ನಿಂತಿದ್ದು, ಕೋವಿಡ್ ಅಕ್ರಮಗಳ ವಿಷಯದಲ್ಲಿ ಯಡಿಯೂರಪ್ಪ ಮತ್ತು ಆಗಿನ ಆರೋಗ್ಯ ಸಚಿವ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿ ಪಕ್ಷವನ್ನ ಮುಜುಗರಕ್ಕೆ ಸಿಲುಕಿಸಿದ್ದು, ವಿಜೇಂದ್ರ ವಿರುದ್ಧ ಭ್ರಷ್ಟಾಚಾರ ಮತ್ತು ನಕಲಿ ಸಹಿ ಆರೋಪ ಮಾಡಿದ್ದು, ತಮ್ಮ ಬಣದ ಶಾಸಕರ ಗುಂಪೊಂದನ್ನ ಕಟ್ಟಿಕೊಂಡು ಓಡಾಡೋಕೆ ಶುರು ಮಾಡಿದ್ದು, ಇವೆಲ್ಲವೂ ಸೇರಿ ಯತ್ನಾಳ್ ಉಚ್ಚಾಟನೆಗೆ ದಾರಿ ಮಾಡಿದ್ವು ಅಂತ ಹೇಳಲಾಗಿದೆ. ಪಕ್ಷದ ನಿರ್ಧಾರದ ಕುರಿತು ಯತ್ನಾಳ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸತ್ಯವಂತರಿಗಿದು ಕಾಲವಲ್ಲ ಅನ್ನೋ ಪುರಂದರದಾಸರ ಸಾಲುಗಳನ್ನು ಉಲ್ಲೇಖಿಸಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ವಂಶ ಪಾರಂಪರ್ಯ ರಾಜಕೀಯ, ಭ್ರಷ್ಟಾಚಾರ, ಪಕ್ಷದೊಳಗಿನ ಸುಧಾರಣೆಗಳ ವಿರುದ್ಧ ಮಾತನಾಡಿದ್ದಕ್ಕಾಗಿ, ಏಕವ್ಯಕ್ತಿ ದಬ್ಬಾಳಿಕೆಯನ್ನ ತೆಗೆದುಹಾಕಿ ಮತ್ತು ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿಪಡಿಸೋಕೆ ವಿನಂತಿ ಮಾಡಿದ್ದಕ್ಕಾಗಿ ಪಕ್ಷ ನನ್ನನ್ನ ಆರು ವರ್ಷಗಳ ಕಾಲ ಪಕ್ಷದಿಂದ ಹೊರಹಾಕಿದೆ. ತಪ್ಪನ್ನ ತಪ್ಪು ಅಂತ ತೋರಿಸಿದ್ದಕ್ಕೆ ನನಗೆ ಸಿಕ್ಕ ಪ್ರತಿಫಲ ಇದು ಅಂತ ಹೇಳಿದ್ದಾರೆ. ಇದೇ ವೇಳೆ ಉಚ್ಚಾಟನೆಯಾದ್ರೂ ಕೂಡ ಹೋರಾಟ ನಿಲ್ಲಿಸೋದಿಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಕೆಲ ಸ್ಥಾಪಿತ ಹಿತಾಸಕ್ತಿಗಳು ತಮ್ಮ ಕಾರ್ಯಸೂಚಿಯನ್ನ ಯಶಸ್ವಿಯಾಗಿ ಮುಂದುವರಿಸುವಲ್ಲಿ ತಮ್ಮ ಪಾತ್ರ ವಹಿಸಿವೆ. ನನ್ನನ್ನ ಅಮಾನತುಗೊಳಿಸುವ ನಿರ್ಧಾರ ಭ್ರಷ್ಟಾಚಾರ, ಕುಟುಂಬ ರಾಜಕೀಯ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಹಿಂದುತ್ವದ ವಿರುದ್ಧದ ನನ್ನ ಹೋರಾಟವನ್ನ ತಡೆಯೋದಿಲ್ಲ ಅಂತ ಹೇಳಿದ್ದಾರೆ. ನಾನು ನನ್ನ ಜನರಿಗೆ ಅದೇ ಹುರುಪು ಮತ್ತು ದೃಢತೆಯಿಂದ ಸೇವೆ ಸಲ್ಲಿಸೋದನ್ನ ಮುಂದುವರಿಸ್ತೀನಿ ಅಂತ ಟ್ವೀಟ್ ಮಾಡಿದ್ದಾರೆ. ಯತ್ನಾಳ್ BJP ರಾಜ್ಯಾಧ್ಯಕ್ಷ BY vijayendra ಹಾಗೂ ಹಿರಿಯ ನಾಯಕ BS Yediyurappa ವಿರುದ್ಧ ಬಹಿರಂಗವಾಗಿಯೇ ಆರೋಪಗಳನ್ನ ಮಾಡ್ಕೊಂಡು ಬಂದಿದ್ದವರು. ತಮ್ಮದೇ ಒಂದು ಗುಂಪು ಕಟ್ಟಿಕೊಂಡು ಪ್ರತ್ಯೇಕ ಸಭೆ ಮಾಡ್ತಾ ಇದ್ರು. ಅದರ ಬಗ್ಗೆ ಕೇಂದ್ರೀಯ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿತ್ತು. ಆ ನಂತರವೂ ಯತ್ನಾಳ್ ಅದನ್ನೇ ಮುಂದುವರಿಸಿದ್ರು. ಹೀಗಾಗಿ ಇತ್ತೀಚೆಗಷ್ಟೇ ಮತ್ತೊಂದು ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿತ್ತು. ಆದರೂ ಯತ್ನಾಳ್ ಬಹಿರಂಗವಾಗಿ ಯಡಿಯೂರಪ್ಪ ಮತ್ತು ವಿಜೇಂದ್ರ ವಿರುದ್ಧ ಮಾತನಾಡೋದನ್ನ ನಿಲ್ಲಿಸಿರ್ಲಿಲ್ಲ. ಅದರ ಫಲವೇ ಈ ಉಚ್ಚಾಟನೆ. ಹಾಗೆ ನೋಡಿದ್ರೆ ಪಕ್ಷದಿಂದ ಉಚ್ಚಾಟನೆಗೊಳ್ಳೋದು ಯತ್ನಾಳ್ ಅವರಿಗೆ ಹೊಸತೇನೂ ಅಲ್ಲ. ಅವರು ಉಚ್ಚಾಟನೆಗೊಳ್ತಿರೋದು ಇದು ಮೂರನೇ ಬಾರಿ. ಯಡಿಯೂರಪ್ಪ ಮತ್ತಿತರ ಪ್ರಮುಖ ನಾಯಕರ ವಿರುದ್ಧ ಬಂಡಾಯ ಎದ್ದಿದ್ದಕ್ಕಾಗಿಯೇ ಅವರನ್ನ ಈ ಹಿಂದೇನೂ ಎರಡು ಬಾರಿ ಪಕ್ಷದಿಂದ ಹೊರಹಾಕಲಾಗಿತ್ತು. ಮೊದಲನೇ ಬಾರಿ ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಹಾಗೂ ಎರಡನೇ ಬಾರಿ ಎರಡ್ ಸಾವಿರದ ಹದಿನಾರರಲ್ಲಿ. ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಯಡಿಯೂರಪ್ಪನವರು ಮತ್ತು ಶೋಭಾ ಕರಂದ್ಲಾಜೆಯವರ ವಿರುದ್ಧ ಬಹಿರಂಗ ಟೀಕೆಗಳನ್ನ ಮಾಡಿದ್ದಕ್ಕಾಗಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿತ್ತು. ಮತ್ತೆ ಪಕ್ಷಕ್ಕೆ ಬಂದವರು ಎರಡ್ ಸಾವಿರದ ಹದಿನಾರರಲ್ಲಿ ಪಕ್ಷದ ಅಧಿಕೃತ ಅಭ್ಯರ್ಥಿ ಜಿ ಎಸ್ ನ್ಯಾಮಗೌಡ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಎಂಎಲ್ಸಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಮತ್ತೊಮ್ಮೆ ಉಚ್ಚಾಟನೆ ಶಿಕ್ಷೆಗೆ ಒಳಗಾದ್ರು. ಅದಾದ ಮೇಲೇನೂ ಮತ್ತೆ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳಾಯಿತು. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಅವರು BJP ಯ ಅಭ್ಯರ್ಥಿಯೂ ಆದ್ರು.
ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಸಹಿಸಲಾಗದ ಮಟ್ಟಿಗೆ ಅವರ ಮಾತುಗಳು ಮತ್ತು ಟೀಕೆಗಳು ಪಕ್ಷದ ನಾಯಕರನ್ನೇ ಇರಿಯುವಾಗ ಮತ್ತು ಅದೇ ಕಾರಣಕ್ಕಾಗಿ ಅವರನ್ನ ಪಕ್ಷದಿಂದ ಹೊರ ಹಾಕಿದ್ರು ಯಾಕೆ ಮತ್ತೆ ಮತ್ತೆ ಅವರನ್ನ BJP ಒಳಗೆ ಕರ್ಕೊಳ್ಳುತ್ತೆ? ಇಲ್ಲೇ ಇರೋದು ಯತ್ನಾಳ್ ಬಲ ಮತ್ತು BJP ಯ ಅಸಲಿಯತ್ತು. ಹಿಂದುತ್ವ ಅನ್ನೋದನ್ನ ಹಿಡ್ಕೊಂಡು ಅಬ್ಬರಿಸೋರು ಮತ್ತು ಮುಸ್ಲಿಂ ದ್ವೇಷವನ್ನ ಸತತವಾಗಿ ಹರಡೋರು, ಅಲ್ಪಸಂಖ್ಯಾತರ ವಿರುದ್ಧ ವಿಷ ಕಕ್ಕೋರು BJP ಯಲ್ಲಿ ಹಲವರಿದ್ದಾರೆ. ರಮೇಶ್ ಬಿದುರಿ, ಗಿರಿರಾಜ್ ಸಿಂಗ್, ಅನುರಾಗ್ ಠಾಕೂರ್ ತರ ಕರ್ನಾಟಕದ ಮಟ್ಟಿಗೆ ಅಂತಹ ಮುಸ್ಲಿಂ ದ್ವೇಷಿ BJP ನಾಯಕರಲ್ಲಿ ಯತ್ನಾಳ್ ಪ್ರಮುಖರು. ಮುಸ್ಲಿಂ ದ್ವೇಷನೇ ಕೋಮುವಾದಿ ನಿಲುವೆ ಇಂಥವರೆಲ್ಲರ ಬಲ. ಯತ್ನಾಳ್ ಅವರನ್ನ BJP ಯಿಂದ ಹೊರಗೆ ಹಾಕಿದ್ರು ಕೂಡ ಚುನಾವಣೆ ಬಂದಾಗ ಮತ್ತೆ ಸೇರಿಸ್ಕೊಳ್ಳೋದು ಅವರು ಹಿಂದೂ ಮತಗಳನ್ನ ಕ್ರೋಢೀಕರಿಸೋಕೆ ನೆರವಾಗ್ತಾರೆ ಅನ್ನೋ ಕಾರಣಕ್ಕಾಗಿ. ಈಗ ಯಡಿಯೂರಪ್ಪ ಮತ್ತು BJP ರಾಜ್ಯಾಧ್ಯಕ್ಷರಾಗಿರುವ ಅವರ ಮಗ ವಿಜೇಂದ್ರ ವಿರುದ್ಧ ಬಹಿರಂಗವಾಗಿ ಆರೋಪ ಮಾಡಿದ್ದಕ್ಕಾಗಿ ಮತ್ತೆ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷದ ನಾಯಕರ ವಿರುದ್ಧ ಯತ್ನಾಳ್ ಹೇಳಿಕೆಗಳು BJP ಯನ್ನ ಹಲವಾರು ಸಂದರ್ಭಗಳಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಿವೆ, ಮುಜುಗರದ ಸ್ಥಿತಿಯಲ್ಲಿ ಸಿಲುಕಿಸಿದೆ ಅನ್ನೋದನ್ನ BJP ನಾಯಕರೇ ಹೇಳ್ತಾರೆ. ಇದರಿಂದಾಗಿನೇ ಅವರನ್ನ ಹೊರಗೆ ಹಾಕುವ ನಿರ್ಧಾರವನ್ನ ಹಲವಾರು BJP ನಾಯಕರು ಸ್ವಾಗತಿಸಿದ್ದಾರೆ. ಬಹಳ ಹಿಂದೆನೇ ತೆಗೆದುಕೊಳ್ಬೇಕಾಗಿತ್ತು ಈ ನಿರ್ಧಾರವನ್ನ ಅನ್ನೋ ಅಭಿಪ್ರಾಯಗಳು ಕೂಡ ಬಂದಿದೆ. ಈ ಹಿಂದೆಯೇ ಉಚ್ಚಾಟನೆ ಮಾಡಿದ್ರೆ ಪಕ್ಷ ಇಷ್ಟೊಂದು ಮುಜುಗರ ಅನುಭವಿಸೋದನ್ನ ತಪ್ಪಿಸಬಹುದಿತ್ತು ಅನ್ನೋ ಮಾತುಗಳು ಕೇಳಿಬಂದಿದೆ. ವಿಜೇಂದ್ರ ವಿರುದ್ಧ ಹೇಳಿಕೆ ನೀಡುವುದನ್ನ ಮುಂದುವರಿಸಿದ್ದ ಯತ್ನಾಳ್ ಪಕ್ಷದೊಳಗೆ ವಿಜೇಂದ್ರ ವಿರುದ್ಧ ಅಸಮಾಧಾನ ಹೊಂದಿರುವ ಇತರರನ್ನು ಒಟ್ಟುಗೂಡಿಸೋಕೆ ಶುರು ಮಾಡಿದ್ರು. ನಿರಂತರ ಸಭೆಗಳನ್ನ ನಡೆಸೋದು, ದಿಲ್ಲಿಗೆ ಭೇಟಿ ನೀಡಿ ದೂರ್ ಹೇಳ್ಕೊಳ್ಳೋದೆಲ್ಲ ನಡೆದಿತ್ತು. ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ವಕ್ಫ್ ವಿರುದ್ಧ ತಮ್ಮದೇ ಗುಂಪನ್ನ ಕಟ್ಕೊಂಡು ಸುದ್ದಿ ಆಗ್ತಾ ಇದ್ರು. ಲಿಂಗಾಯತರ ಸಮಾವೇಶಕ್ಕೆ ಸಿದ್ಧತೆ ನಡೆಸ್ತಾ ಇದ್ರು ಅನ್ನೋ ಸುದ್ದಿಗಳು ಇದ್ವು. ಪೂರ್ತಿ ಕೈಮೀರಿ ಹೋಗುವ ಸ್ಥಿತಿ ತಲೆದೋರ್ಲಿದೆ ಅನ್ನೋ ಹಂತದಲ್ಲಿ ಯತ್ನಾಳ್ ಅವರನ್ನ ಪಕ್ಷ ಹೊರಹಾಕಿದೆ. ಜನವರಿಯಲ್ಲಿ ಅವರು ವಿಜಯೇಂದ್ರ ಬರೇ ಕಲೆಕ್ಷನ್ ಮಾಸ್ಟರ್ ಅಂತ ಹೇಳಿದ್ರು. ರಾಜ್ಯಾಧ್ಯಕ್ಷನಾಗುವ ಮೊದಲು ಪಕ್ಷಕ್ಕಾಗಿ ಮಾಡಿರೋದೇನು ಅಂತ ಏಕವಚನ ಬಳಸಿನೇ ಹರಿಹಾಯ್ದಿದ್ರು. ರಮೇಶ್ ಜಾರಕಿಹೊಳಿ ಹದಿನೇಳು ಶಾಸಕರ ಜೊತೆ BJP ಗೆ ಬಾರದೇ ಇರ್ತಿದ್ರೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅಂತ ಹೇಳಿದ್ರು. ವಿಜೇಂದ್ರ ಇಷ್ಟೆಲ್ಲ ದುಡ್ಡು ಮಾಡೋದು ರಮೇಶ್ ಜಾರಕಿಹೊಳಿ ಕಾರಣದಿಂದಾನೇ ಸಾಧ್ಯವಾಗಿದೆ ಅಂತ ಹೇಳಿದ್ರು. ಯಡಿಯೂರಪ್ಪ ಒಬ್ಬರೇ ಸೈಕಲ್ ತುಳಿದು ಪಕ್ಷ ಕಟ್ಟಿದ್ದಲ್ಲ, ಸೈಕಲ್ ನಾವು ಕೂಡ ಹೊಡೆದಿದ್ದೀವಿ ಅಂತ ಹೇಳಿದ್ರು. ಯಡಿಯೂರಪ್ಪ ಮತ್ತು ವಿಜೇಂದ್ರ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ ಅಂತ ಮತ್ತೊಮ್ಮೆ ಯತ್ನಾಳ್ ಆರೋಪ ಮಾಡಿದ್ರು. ಈಗ ಅದೇ ಯತ್ನಾಳ್ ಸಿದ್ದರಾಮಯ್ಯ ಸರ್ಕಾರದ ಜನರೊಂದಿಗೆ, ಸದಸ್ಯರೊಂದಿಗೆ ಗುಪ್ತ ಮೈತ್ರಿ ಹೊಂದಿದ್ದಾರೆ ಅನ್ನೋ ಆರೋಪಕ್ಕೆ ತುತ್ತಾಗಿದ್ದಾರೆ. ಹನಿ ಟ್ರಾಪ್ ವಿಷಯ ಸದನದಲ್ಲಿ ಪ್ರಸ್ತಾಪವಾಗೋಕೆ ಕಾಂಗ್ರೆಸ್ಗೆ ನೆರವಾದ್ರ ಯತ್ನಾಳ್ ಅನ್ನೋ ಆರೋಪ ಬರ್ತಾ ಇದೆ. ಆಡಳಿತ ಪಕ್ಷದವರ ಕಡೆಯಿಂದ ಚೀಟಿಯೊಂದು ಬರುತ್ತೆ, ಮತ್ತದಾದ ಬಳಿಕ ಯತ್ನಾಳ್ ಸದನದಲ್ಲಿ ಹನಿ ಟ್ರಾಪ್ ವಿಷಯ ಪ್ರಸ್ತಾಪಿಸಿ ರಾಜಣ್ಣ ಹೆಸರನ್ನ ಎಳೆತಂದ್ರು ಅಂತಾನೆ ಹೇಳಲಾಗ್ತಿದೆ. ಕಾಕತಾಳೀಯ ಅನ್ನುವಂತೆ ಅದಾದ ಬೆನ್ನಲ್ಲೇ ಯತ್ನಾಳ್ ಉಚ್ಚಾಟನೆ ನಡೆದಿದೆ. ಉಚ್ಚಾಟನೆ ನಂತರದ ಬೆಳವಣಿಗೆಗಳನ್ನು ನಾವಿಲ್ಲಿ ಗಮನಿಸಬೇಕು. ಮೊದಲನೇದಾಗಿ ಯತ್ನಾಳ್ ಉಚ್ಚಾಟನೆಗೆ ಕಾಣಿಸತೊಡಗಿರುವ ವಿರೋಧ.
ಅದರಲ್ಲೂ ಸಮುದಾಯದ ಮಠಾಧೀಶರು BJP ಹೈಕಮಾಂಡ್ ವಿರುದ್ಧ ಸಿಡಿದು ನಿಂತಿರೋದು. ಎರಡನೇದು, ಯತ್ನಾಳ್ ಜೊತೆ ಈಗಾಗಲೇ ಗುರುತಿಸಿಕೊಂಡಿರುವ ರಮೇಶ್ ಜಾರಕಿಹೊಳಿ ಸೇರಿದಂತೆ ಭಿನ್ನಮತೀಯರು ಉಚ್ಚಾಟನೆ ನಿರ್ಧಾರವನ್ನ ಮರುಪರಿಶೀಲನೆಗೆ ಒತ್ತಾಯಿಸಿರೋದು. ಮೂರನೇದಾಗಿ, ಸುದೀರ್ಘ ಪೋಸ್ಟ್ ಒಂದರಲ್ಲಿ ಯತ್ನಾಳ್ BJP ಯ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಬಗ್ಗೆ ಮತ್ತೆ ಎಚ್ಚರಿಕೆ ನೀಡಿರೋದು. ಉಚ್ಚಾಟನೆ ಬಳಿಕ ಯತ್ನಾಳ್ ಒಬ್ಬಂಟಿ ಆಗ್ಲಿದ್ದಾರೆ ಅನ್ನೋ ಪಕ್ಷದವರ ನಿರೀಕ್ಷೆ ಸುಳ್ಳಾದಂತಿದೆ. ಯತ್ನಾಳ್ ಬಲಕ್ಕೆ ಅವರ ಬೆಂಬಲಿಗರು ಮಾತ್ರವಲ್ಲ, ಮಠಾಧೀಶರು ನಿಂತಿರೋದು ಪ್ರಮುಖ ಬೆಳವಣಿಗೆ. ಯತ್ನಾಳ್ ಉಚ್ಚಾಟನೆ ವಿಜಯಪುರ ಜಿಲ್ಲಾ BJP ಗೆ ಹೊಡೆತ ಕೊಟ್ಟಂತೆ ಕಾಣ್ತಾ ಇದೆ. ಅವರ ಉಚ್ಚಾಟನೆ ಖಂಡಿಸಿ ಪಕ್ಷದ ನಗರ ಮಂಡಲದ ಪ್ರಮುಖ ಮುಖಂಡರು ಸಾಲು ಸಾಲು ರಾಜೀನಾಮೆಗೆ ಮುಂದಾಗಿದ್ದಾರೆ ಅನ್ನೋ ವರದಿಗಳಿವೆ. ಈ ಬೆಳವಣಿಗೆಯಿಂದ ವಿಜಯಪುರ ಜಿಲ್ಲಾ BJP ಯಲ್ಲಿ ಗೊಂದಲ ತಲೆದೋರಿದ್ದು ಪಕ್ಷದ ಆಂತರಿಕ ಬಿಕ್ಕಟ್ಟು ಹೆಚ್ಚಿದಂತಾಗಿದೆ. ನಗರ ಮಂಡಲದ ಪ್ರಮುಖ ಇಪ್ಪತ್ತು ಹುದ್ದೆಗಳಲ್ಲಿರುವ ಮುಖಂಡರು ರಾಜೀನಾಮೆ ನೀಡುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಈಗಾಗಲೇ ರಾಜೀನಾಮೆ ನೀಡೋಕೆ ಉದ್ದೇಶಿಸಿರುವ ಮುಖಂಡರ ಪಟ್ಟಿ ಸಿದ್ಧವಾಗಿದೆ ಅನ್ನೋ ಮಾತುಗಳಿದೆ. ಮತ್ತೊಂದು ಕಡೆ ಯತ್ನಾಳ್ ಅವರನ್ನ ಪಕ್ಷದಿಂದ ಆರು ವರ್ಷಗಳವರೆಗೆ ಉಚ್ಚಾಟನೆ ಮಾಡಿದ BJP ನಾಯಕರ ನಿರ್ಧಾರಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಿದೆ. ಅನೇಕ ಸಂಘಟನೆ ಹಾಗೂ ಸಮುದಾಯದ ಮುಖಂಡರು ಯತ್ನಾಳ್ ಬೆನ್ನಿಗೆ ನಿಂತಿದ್ದು ಉಚ್ಚಾಟನೆಯನ್ನ ಹಿಂಪಡೆಯುವಂತೆ BJP ಗೆ ಒತ್ತಾಯ ಮಾಡ್ತಿದ್ದಾರೆ. ಮುಖ್ಯವಾಗಿ ಮಠಾಧೀಶರು ಯತ್ನಾಳ್ ಪರವಾಗಿ ನಿಂತಿದ್ದು BJP ಹೈಕಮಾಂಡ್ಗೆ ಎಚ್ಚರಿಕೆ ಮತ್ತು ಗಡುವು ಕೊಟ್ಟಿರುವ ಬೆಳವಣಿಗೆಗಳನ್ನ ನಾವು ನೋಡ್ತಿದ್ದೀವಿ. ಈ ಉಚ್ಚಾಟನೆಯನ್ನ ಹಿಂಪಡೆಯದೆ ಹೋದ್ರೆ ಎಲ್ಲಾ ಲಿಂಗಾಯತ ಶಾಸಕರು BJP ಯನ್ನ ಬಿಟ್ಟು ಹೊರಗೆ ಬನ್ನಿ ಅಂತ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಕರೆ ಕೊಟ್ಟಿದ್ದಾರೆ. ಯತ್ನಾಳ್ ಎಂದಿಗೂ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿಲ್ಲ, ಕಾಣದ ಕೈಗಳು ಅವರನ್ನ ಉಚ್ಚಾಟನೆ ಮಾಡುವಂತೆ ಮಾಡಿವೆ ಅಂತ ಹೇಳಿದ್ದಾರೆ. BJP ವರಿಷ್ಠರು ಯತ್ನಾಳ್ ಅವರ ಉಚ್ಚಾಟನೆ ಆದೇಶವನ್ನ ವಾಪಸ್ ಪಡೆಯದೆ ಹೋದ್ರೆ ಲಿಂಗಾಯತ ಸಮುದಾಯದ ಎಲ್ಲ ಶಾಸಕರು BJP ಯನ್ನ ಬಿಟ್ಟು ಹೊರಗೆ ಬರಬೇಕು ಅಂತ ಒತ್ತಾಯಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರಿಗೆ ಗೊತ್ತಿರದೇ ಇರುವ ಅಂಶಗಳು ಇಲ್ಲಿವೆ ಅಂತ ಹೇಳುವ ಮೂಲಕ BJP ಯ ರಾಜ್ಯ ನಾಯಕತ್ವದ ಕಡೆಗೇನೆ ಅವರು ಬೆರಳು ಮಾಡಿದ್ದಾರೆ. ಮುಂದೆ ಒಂದಿನ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೇವೆ, ಇದು ಪ್ರಧಾನಿ ವಿರುದ್ಧದ ಹೋರಾಟ ಅಲ್ಲ, ಯಾರು ಅಟ್ಟಹಾಸ ಮೆರೆದಿದ್ದಾರೋ ಅವರ ವಿರುದ್ಧದ ಹೋರಾಟ. BJP ಹೈಕಮಾಂಡ್ ಕೂಡಲೇ ಈ ಆದೇಶವನ್ನು ವಾಪಸ್ ಪಡೆದು ಆದ ತಪ್ಪನ್ನ ಸರಿಪಡಿಸಿಕೊಳ್ಬೇಕು ಅಂತ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಒತ್ತಾಯ ಮಾಡಿದ್ದಾರೆ. BJP ಹೈಕಮಾಂಡ್ ತಮಗೆ ಕುಟುಂಬ ರಾಜಕಾರಣ ಬೇಕು ಅಂತ ನೇರವಾಗಿ ಹೇಳಿ ಅಂತ ಸ್ವಾಮೀಜಿಗಳು ಕುಟುಂಬ ರಾಜಕಾರಣ ಬೇಡ ಅನ್ನೋ ತಪ್ಪ ಅಂತ ಪ್ರಶ್ನೆ ಮಾಡಿದ್ದಾರೆ. ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿ BJP ತನ್ನ ಕಾಲ್ ಮೇಲೆ ತಾನೇ ಕಲ್ ಹಾಕೊಂಡಿದ್ದು ಇದು ಪಕ್ಷಕ್ಕೆ ಹಿನ್ನಡೆ. ಮುಂದೆ BJP ಮೂವತ್ತು ಸ್ಥಾನದಲ್ಲೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಎಚ್ಚರಿಕೆ ನೀಡಿದ್ದಾರೆ. ಯತ್ನಾಳ್ ಅವರು ನಾಯಕನಾಗಿ ಬೆಳೆಯೋದನ್ನ ಸಹಿಸದ ಯಡಿಯೂರಪ್ಪ ಅವರ ಮಾತನ್ನ ಕೇಳಿ ಉಚ್ಚಾಟನೆ ಮಾಡಲಾಗಿದೆ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಕುತಂತ್ರದಿಂದ ಈ ಉಚ್ಚಾಟನೆ ಮಾಡಲಾಗಿದೆ ಅಂತ ನೇರವಾಗಿಯೇ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಆರೋಪ ಮಾಡಿದ್ದಾರೆ. ಏಪ್ರಿಲ್ ಹತ್ತನೇ ತಾರೀಕಿನ ಒಳಗೆ ಉಚ್ಚಾಟನೆ ಆದೇಶವನ್ನ ಹಿಂಪಡೆಯದೇ ಇದ್ರೆ ಏಪ್ರಿಲ್ ಹದಿಮೂರರಿಂದ ಸಮಾಜದ ಬೃಹತ್ ಪ್ರತಿಭಟನೆಯನ್ನ ಎದುರಿಸಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೀಗ ಯತ್ನಾಳ್ ಉಚ್ಚಾಟನೆಯಿಂದ ಗೆದ್ದೆ ಅಂತ ಅಂದುಕೊಂಡಿರುವ ವಿಜೇಂದ್ರ ಎದುರಿನ ದೊಡ್ಡ ಸವಾಲಿನ ಹಾಗೆ ಕಾಣಿಸ್ತಿದೆ. ಮತ್ತೊಂದು ಬೆಳವಣಿಗೆಯಲ್ಲಿ ಈವರೆಗೂ ಯತ್ನಾಳ್ ಜೊತೆಗೆ ಗುರುತಿಸಿಕೊಂಡಿರೋರಲ್ಲಿ ಪ್ರಮುಖರಾದ ರಮೇಶ್ ಜಾರಕಿಹೊಳಿ ಕೂಡ ಯತ್ನಾಳ್ ಈಗಲೂ ಒಬ್ಬಂಟಿಯಲ್ಲ, ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳಿದ್ದಾರೆ. ಉಚ್ಚಾಟನೆ ವಿಚಾರವನ್ನ ಮರುಪರಿಶೀಲಿಸುವಂತೆ ಕೇಳೋದಾಗಿನೂ ಅವರು ಹೇಳಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಆಗೋದ್ರ ಬಗ್ಗೆ ಗೊತ್ತಿತ್ತು ಅಂತ ಹೇಳಿರುವ ಅವರು, ದೊಡ್ಡ ಸಮುದಾಯದ ನಾಯಕರಾಗಿರುವ ಯತ್ನಾಳ್ ಅವರ ಸಾಮರ್ಥ್ಯವನ್ನ BJP ಬಳಸ್ಕೊಳ್ಬೇಕಿತ್ತು ಅಂತ ಹೇಳಿದ್ದಾರೆ. ಈ ಹೊತ್ತಿನಲ್ಲಿ ಯತ್ನಾಳ್ ಅವರು BJP ಯನ್ನ ಕುಟುಕೋದನ್ನ ಉಚ್ಚಾಟನೆ ನಂತರವೂ ನಿಲ್ಲಿಸಿಲ್ಲ ಅನ್ನೋದನ್ನು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕೆ ಆಗೋದಿಲ್ಲ. ಅವ್ರು ಸುಮ್ಮನೆ ಏನೋ ಮಾತಾಡ್ತಿದ್ದಾರೆ ಅಂತೇನು ಅನ್ಸೋದಿಲ್ಲ. ಅವರು ಬರೆದಿರುವ ಸುದೀರ್ಘ ಎಕ್ಸ್ ಪೋಸ್ಟ್ನಲ್ಲಿ ಏನೇನು ಅಂಶಗಳಿವೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಿಲ್ಲದೆ ಇದ್ರೆ ಪಕ್ಷ ಮಕಾಡೆ ಮಲಗೋದು ಖಚಿತ ಅಂತ ಅವರು ಅದರಲ್ಲಿ ಹೇಳಿದ್ದಾರೆ. ಎರಡನೇದು, ಕುಟುಂಬ ರಾಜಕಾರಣಕ್ಕೆ ಕಡಿವಾಣ ಹಾಕಿ ನಿಜವಾದ ಜನಪರ ಕಾಳಜಿ ಇರುವ ನಾಯಕರಿಗೆ ಪಕ್ಷ ಅವಕಾಶ ಕೊಡಬೇಕು. ಮೂರನೇದು, ಕಾಟಾಚಾರಕ್ಕೆ ಸರ್ಕಾರದ ನೀತಿಗಳನ್ನ ಖಂಡಿಸಿ ಸಂಜೆ ವೇಳೆ ಅವರ ಮನೆಯಲ್ಲಿ ಭೋಜನಕೂಟದಲ್ಲಿ ಭಾಗವಹಿಸುವ ನಾಯಕರ ಅವಶ್ಯಕತೆ ಪಕ್ಷಕ್ಕಿಲ್ಲ. ನಾಲ್ಕನೇದು, ಕೆಲ ರಾಜಕೀಯ ಪಟ್ಟಭದ್ರರು ಅಡ್ಜಸ್ಟ್ಮೆಂಟ್ ರಾಜಕಾರಣದ ಹರಿಕಾರರಿಂದ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷಕ್ಕೆ ತೀವ್ರ ಹಿನ್ನಡೆಯಾಯಿತು. ಐದನೇದು, ಕಲಬುರಗಿ, ರಾಯಚೂರು, ಬಳ್ಳಾರಿ, ಚಿಕ್ಕೋಡಿಯಲ್ಲಿ ಆದ ಸೋಲಿನ ಪರಾಮರ್ಶೆಯನ್ನ ಹೈಕಮಾಂಡ್ ಮಾಡದೇ ಇರೋದು ಕಲ್ಯಾಣ ಕರ್ನಾಟಕದಲ್ಲಿ ಪಕ್ಷದ ಅವನತಿಗೆ ಕಾರಣ ಆಗಿದೆ. ಆರನೇದು, ಕಾರ್ಯಕರ್ತರ ಪಕ್ಷ ಅಂತ ಹೆಸರುವಾಸಿಯಾಗಿದ್ದ BJP ಈಗ ಕುಟುಂಬ ರಾಜಕಾರಣದಲ್ಲಿ ಮುಳುಗಿರೋದು ವಿಷಾದನೀಯ. ಏಳನೇದು, ಪಕ್ಷದ ವಿರುದ್ಧ ಬಹಿರಂಗವಾಗಿ ಮಾತಾಡಿ ಹಾಗೂ ಆಡಳಿತಾರೂಢ ಪಕ್ಷದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದ ಶಾಸಕರ ಉಚ್ಚಾಟನೆ ಮಾಡದೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಪಕ್ಷದ ಬಲವರ್ಧನೆಗೆ ಟೊಂಕ ಕಟ್ಟಿ ಕೆಲಸ ಮಾಡಿದ ನನ್ನಂತವರಿಗೆ ಉಚ್ಚಾಟನೆ ಮಾಡೋದು ಪಕ್ಷದ ದ್ವಂದ್ವ ನೀತಿಗಳಿಗೆ ಹಿಡಿದ ಕೈಗನ್ನಡಿ. ಎಂಟನೇದು, ಕಲ್ಯಾಣ ಕರ್ನಾಟಕದಲ್ಲಿ ಸದೃಢವಾಗಿದ್ದ ಪಕ್ಷ ಲೋಕಸಭೆ ಚುನಾವಣೆಯಲ್ಲಿ ಮಕಾಡೆ ಮಲಗಿದ್ದು ಯಾರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಅಂತ ಪಕ್ಷದ ಪ್ರಮುಖರು ವಿಶ್ಲೇಷಣೆ ಮಾಡಲಿ. ಇದಲ್ಲದೆ B B Shivappa, Mallikarjunappa, doctor V S Acharya ಮೊದಲಾದ ಹಳೆಯ ನಾಯಕರು ಮತ್ತು ಹಳೆಯ ದಿನಗಳನ್ನ ಅವರು ತಮ್ಮ ಪೋಸ್ಟ್ನಲ್ಲಿ ನೆನಪು ಮಾಡಿಕೊಂಡಿದ್ದಾರೆ. ಪಕ್ಷದಲ್ಲಿ ಆಗಬೇಕಾದ ಕೆಲ ಬದಲಾವಣೆಗಳು, ಸುಧಾರಣೆಗಳನ್ನ ಸೂಚಿಸಿದ್ದಕ್ಕೆ ನಮ್ಮ ನಿಲುವು ಕೆಲವರಿಗೆ ಅಪಥ್ಯವಾಗಿದೆ ಅಂತ ಯತ್ನಾಳ್ ವ್ಯಂಗ್ಯವಾಡಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ BJP ಯಲ್ಲಿ ಮುಖ್ಯ ಹೆಸರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. BJP ಯ ಹಿಂದುತ್ವ ಅಜೆಂಡಾ ಪೂರೈಸೋಕೆ ಪ್ರಮುಖವಾಗಿ ಬೇಕಿರುವಂತ ನಾಯಕರ ಸಾಲಿನಲ್ಲಿ ಯತ್ನಾಳ್ ಕೂಡ ನಿಲ್ತಾರೆ. ಎರಡು ಬಾರಿ ಕೇಂದ್ರ ಸಚಿವರಾದವರು, BJP ಯಿಂದ ಒಮ್ಮೆ ಹೊರಗೆ ಹೋಗಿ ಜೆಡಿಎಸ್ ಸೇರಿ ಮತ್ತೆ BJP ಗೇನೆ ಬಂದವರು. BJP ಒಳಗಿದ್ದವರು ಪಕ್ಷದವರ ಮೇಲೇನೆ ಎಗರಾಡೋದಕ್ಕೆ ಅವರೆಂದೂ ಹಿಂದೆ ಮುಂದೆ ನೋಡಿದವರಲ್ಲ. ಹಾಗಂತ ಅವರು ಪಕ್ಷದ ನಾಯಕರನ್ನ ತಾತ್ವಿಕ ಕಾರಣಗಳಿಗಾಗಿ ವಿರೋಧಿಸ್ತಾರೆ ಅಂತೇನೂ ಅಲ್ಲ. ಅವರು ಸದಾ ಸುದ್ದಿಯಲ್ಲಿರೋದು ಪಕ್ಷದ ನಾಯಕರನ್ನೇ ಟೀಕೆ ಮಾಡೋದಕ್ಕಾಗಿ ಮತ್ತು ಮುಸ್ಲಿಂ ವಿರೋಧಿ ಹೇಳಿಕೆಗಳಿಗಾಗಿ. ಮುಸ್ಲಿಂ ದ್ವೇಷ ಹರಡುವ ನಾಯಕರಾಗಿ ಪ್ರಚೋದನಕಾರಿ ಭಾಷಣಗಳ ಕಾರಣಕ್ಕಾಗಿ ಅವರು BJP ಗೆ ದೊಡ್ಡ ಆಸ್ತಿಯ ಹಾಗೇನೇ ಇದ್ದವರು. ಅಂಥವರನ್ನ BJP ಮತ್ತೊಮ್ಮೆ ಉಚ್ಚಾಟನೆ ಮಾಡಿದೆ. ಅವರನ್ನ ಉಚ್ಚಾಟನೆ ಮಾಡೋದು, ಮತ್ತೆ ಕರೆದು ಮಣೆ ಹಾಕೋದು BJP ಗೇನು ಹೊಸ್ತಲ್ಲ. ಹಾಗೇನೆ BJP ಯಲ್ಲಿ ಇದ್ದುಕೊಂಡೇ BJP ಯ ವಿರೋಧಿಯಂತೆ ಬೆಳಗಿನಿಂದ ಸಂಜೆವರೆಗೆ ಮಾತನಾಡೋದು ಯತ್ನಾಳ್ ಅವರಿಗೂ ಹೊಸ್ತಲ್ಲ. ಕಡೆಗೆ ಇದೆಲ್ಲ ಒಂದು ಬೃಹನ್ ನಾಟಕದ ಹಾಗೇನೆ ಕಾಣಿಸುತ್ತೆ. ಈಗಲೂ ಅದೇ ನಾಟಕದ ಪುನರಾವರ್ತನೆ ಆಗಿದೆಯಾ? ಮತ್ತೆ ಅವರನ್ನ BJP ಯ ಒಳಗೆ ಕರೆದುಕೊಳ್ಳತ್ತಾನೋ ಅನುಮಾನಗಳೂ ಇದೆ. ಸದ್ಯಕ್ಕೆ ಯತ್ನಾಳ್ ಉಚ್ಚಾಟನೆಯೊಂದಿಗೆ BSY ಬಣಕ್ಕೆ ಗೆಲುವಾದಂತೆ ಕಾಣಿಸ್ತಿರೋದೇನೋ ಹೌದು, ಆದರೆ ಇದೆಲ್ಲವೂ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ.
ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.